ಹತ್ತೊಂಬತ್ತನೇ ಇಪ್ಪತ್ತಾರು ಇಪ್ಪತ್ತು ದಿವಸ ಆಯಿತು. ನಾವೊಂದು ಅಖಂಡ ದೊಡ್ಡ ಸಂಕಲ್ಪ ಇಟ್ಕೊಂಡು ಒಂದು ನಾಲ್ಕು ತಿಂಗಳ ಭಾಗವತದ ಅಖಂಡ ಪಾರಾಯಣ ಮತ್ತು ಭಾಗವತ ಸಪ್ತಧೇನು ಪೂಜೆ ಅಂತ ಇಟ್ಕೊಂಡಿದ್ದೇವೆ. ಗೋವಿನ ಉಳಿವಿಗೋಸ್ಕರ, ಗೋವಿನ ಮೇಲೆ ಆಗುತ್ತಿರುವ ಹಿಂಸೆ ಏನಿದೆ ಮತ್ತು ಗೋ ಹತ್ಯೆ ನಿಷೇಧಕ್ಕೋಸ್ಕರ ಒಂದು ದೊಡ್ಡ ಸಂಕಲ್ಪ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಆ ಅಖಂಡ ಪಾರಾಯಣ ನಾವು ದೇವರ ಹತ್ರನೇ ಪ್ರಾರ್ಥನೆ ಮಾಡ್ಬೋದು, ಮತ್ತೆ ಏನ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಭಗವಂತನೇ ಎಲ್ಲ ಕಾರಣಕ್ಕೂ ಕಾರಣ ಅವನೇ, ಅದರಿಂದ ಅವನೇ ಇದನ್ನು ಸರಿ ಮಾಡಬೇಕು. ಎಲ್ಲರ ಮನಸ್ಸಿಗೆ ಆ ಬುದ್ಧಿಯನ್ನು ಕೊಟ್ಟು ಮನಸ್ಸನ್ನು ಕೊಟ್ಟು ಗೋಹತ್ಯೆ ನಿಷೇಧ ಆಗಬೇಕು. ನಮ್ಮ ಭಾರತೀಯ ಸನಾತನ ಧರ್ಮ ಏನಿದೆ, ಸನಾತನ ಹಿಂದೂ ಧರ್ಮ, ಅದು ಪುನಃ ಎಲ್ಲರ ಮನಸ್ಸಲ್ಲಿ ಬರಬೇಕು ಧರ್ಮದ ಆಚರಣೆಗೆ. ಅದಕ್ಕೋಸ್ಕರ ನಾವು ಈ ಕೆಲಸವನ್ನು ನಾವೇ ಅಲ್ಲ, ತುಂಬಾ ಜನ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಸಂಕಲ್ಪವನ್ನು ಪೂರ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಒಂದು ಸಣ್ಣ ಅಳಿಲ ಸೇವೆ ಮಾಡ್ತಾ ಇದ್ದೇವೆ. ದಿನ ಭಾಗವತದ ಸಾಯಂಕಾಲ ಒಂದು ಒಂದು ಗಂಟೆಯ ತನಕ ಚರ್ಚೆ ಆಗ್ತದೆ. ಕೆಲವರ ಅಪೇಕ್ಷೆ ಮೇರೆಗೆ ನಾವು ಅದನ್ನು ಲೈವ್ ಅಲ್ಲಿ ಕೊಡ್ತಾ ಇದ್ದೇವೆ. ಅದಕ್ಕೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಅವರೇ ಬಂದು ಮಾಡಿ ಹೋಗಿದ್ದಾರೆ. ಇವತ್ತು ಎಷ್ಟನೇ ಶ್ಲೋಕ ಸುಶಾಂತಿ? ಬೆಕ್ಕು ಒಂದು ಬಿಡುವುದಲ್ಲ, ಬೆಕ್ಕು ಬೊಬ್ಬೆ ಹೊಡಿತೇನೆ, ಬೆಕ್ಕು ದಿನ ಬಂದು ಕೂತ್ಕೊಳ್ತದೆ. ಕತೆ ಬೆಲ್ಲಿ ಚೋಡಿ वो कथा सुनेंगे। ಧರ್ಮ ಪ್ರೋಚಿತ ಕೈವೋತ್ರ ಪರಮ ನಿರ್ ಪರಮೋ ನಿರ್ಮತ್ಸರಾನಾಂ ಸುಖಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯನ್ಮೂಲಂ ಶ್ರೀಮದ್ಭಾಗವತೆ ಮಹಾಮುನಿ ಕೃತೆ ಕಿಂ ವಾ ಪರೇರೀಶ್ವರ ಸದ್ಯೋ ವೃದ್ಧ್ಯಾವರುದ್ಧ್ಯ ತೇ ಅತ್ರ ಕೃತಿಭಿ ಶುಶ್ರೂಷೋ ವಿಸ್ತತ್ತಕ್ಷಣ. ಜಾಸ್ತಿ ಅವರು ಹೇಳ್ತಾ ಇದ್ದಾರೆ, ಶ್ರೀಮದ್ ಭಾಗವತವು ಐಹಿಕ ಸಂಪತ್ತು, ಸ್ವರ್ಗ ಪ್ರಾಪ್ತಿ ಮೊದಲಾದ ಫಲಗಳನ್ನು ನೀಡಬಲ್ಲ ಕಾಮ್ಯಕರ್ಮಗಳನ್ನು ಅನುಮೋದಿಸುವುದಿಲ್ಲ. ಪರಮಸತ್ಯನಾದ ಭಗವಂತನ ಪ್ರೇಮಮಯ ಭಕ್ತಿ ಸೇವೆಯೇ ಈ ಪುರಾಣದಲ್ಲಿ ಪ್ರತಿಪಾದಿತವಾದ ವಿಷಯವಾಗಿದೆ. ಸರ್ವೋತ್ತಮನು, ಸರ್ವಶಕ್ತನು, ಸೃಷ್ಟಿ ಸ್ಥಿತಿ ಲಯಕಾರಕನು, ಸರ್ವವ್ಯಾಪಕನು, ಸರ್ವನಿಯಾಮಕನು, ಎಲ್ಲದರ ಮೂಲನು ಈ ಹರಿಯೇ ಎಂಬುದನ್ನು ತಿಳಿದಿರುವ ಗುರುಸೇವಾ ತತ್ಪರರು, ಮಾತ್ಸರ್ಯರಹಿತರು ಆದ ಸಜ್ಜನರು ಮಾತ್ರವೇ ಇದರ ಅಧಿಕಾರಿಗಳು. ಈ ಪುರಾಣದ ಅನುಸಂಧಾನದಿಂದ ಬದ್ಧ ಜೀವಿಗಳು ಆದಿಭೌತಿಕ, ಆದಿದೈವಿಕ ಹಾಗೂ ಆದಿದೈ ಆಧ್ಯಾತ್ಮಿಕ ತಾಪತ್ರಯಗಳಿಂದ ಮುಕ್ತರಾಗಿ ಸರ್ವಮಂಗಲಪ್ರದವಾದ ಜೀವನದ ಪರಮಗತಿಯನ್ನು ಪಡೆಯಬಲ್ಲರು. ಮಹರ್ಷಿ ವೇದವ್ಯಾಸರು ರಚಿಸಿದ ಈ ಅನುಪಮ ಪುರಾಣವು ಅರ್ಥಗರ್ಭಿತವಾಗಿದ್ದು ಕೇಳಲು ಇಂಪಾಗಿದೆ. ಭಗವತ್ ಸಾಕ್ಷಾತ್ಕಾರಕ್ಕೆ ಈ ಭಾಗವತವು ಪುರಾಣವೊಂದೇ ಸಾಕು, ಇತರ ಶಾಸ್ತ್ರಗಳ ಅವಶ್ಯಕತೆಯೇ ಇಲ್ಲ. ಸಜ್ಜನರು ಸಮರ್ಪಣಾ ಭಾವದಿಂದ ಇದರ ಸಂದೇಶವನ್ನು ಒಮ್ಮೆ ಶ್ರವಣ ಮಾಡಿದಲ್ಲಿ ಆ ಕ್ಷಣವೇ ದೇವೋತ್ತಮ ಪರಮಪುರುಷನು ಅವರ ಹೃದಯದಲ್ಲಿ ಗೋಚರನಾಗುತ್ತಾನೆ. ಸದ್ಯೋ ರಥ್ಯ ಪರೋಧ್ಯೋತೆ ಅತ್ರ ಕೃತಿಭಿ ಶುಶ್ರೂಷೋ ವಿಸ್ತತ್ಕ್ಷಣ. ಅಂದ್ರೆ ಇದನ್ನು ಹೇಳ್ತಾರೆ ವ್ಯಾಸದೇವರು, ತಕ್ಷಣ ಈ ಭಾಗವತವನ್ನು ಯಾರು ಕೇಳ್ತಾರೆ ಅವರ ಹೃದಯದಲ್ಲಿ ಭಗವಂತ ತಕ್ಷಣವಾಗಿ ಪ್ರಕಟರಾಗ್ತಾರೆ. ಭಾಗವತ ಅಷ್ಟು ನಾವು ಇಪ್ಪತ್ತು ದಿವಸದಿಂದ ಇದರ ವರ್ಣನೆಯನ್ನು ಕೇಳ್ತಾ ಇದ್ದೇವೆ. ಭಾಗವತ ಪುರಾಣದಲ್ಲಿ, ಪದ್ಮ ಪುರಾಣ ಅಂತರ್ಗತ ಮತ್ತು ಸ್ಕಂದ ಪುರಾಣದಲ್ಲಿ ಇದರ ವರ್ಣನೆಯನ್ನು ಮಾಡಿದ್ದಾರೆ. ನಾರದರು ವ್ಯಾಸದೇವರಿಗೆ ಹೇಳ್ತಾ, ವ್ಯಾಸದೇವರು ಎಲ್ಲ ವೇದಗಳನ್ನು ನಾಲ್ಕು ವಿಭಾಗ ಮಾಡಿ ಉಪನಿಷತ್ತುಗಳು ಮತ್ತೆ ಆ ವೇದಾಂತ, ಶ್ರೀಮದ್ ಭಾಗವತ, ಶ್ರೀ ಮಹಾಭಾರತ ಮತ್ತು ರಾಮಾಯಣ ಇತ್ಯಾದಿ ಗ್ರಂಥಗಳನ್ನೆಲ್ಲ ಬರೆದು ಹದಿನೇಳು ಪುರಾಣಗಳನ್ನು ಬರೆದರು. ಯಾವುದಕ್ಕೆ? ನಮ್ಗೆಲ್ರಿಗೂ ಕಲಿಯುಗದಲ್ಲಿ ವೇದವನ್ನು ಓದಲಿಕ್ಕೆ ಸಾಧ್ಯ ಇಲ್ಲ. ಮಹಾಭಾರತದಲ್ಲಿ ಒಂದು ಲಕ್ಷ ಶ್ಲೋಕ ಹೀಗೆ ಅರ್ಥ ಮಾಡಲಿಕ್ಕೆ ಕಷ್ಟ. ಅದಲ್ಲದೆ ಈ ಈ ಸಮಯದಲ್ಲಿ ಹೆಚ್ಚಿನವರು ಮಹಾಭಾರತ ಓದಲಿಕ್ಕೆ ಹೆದರ್ತಾರೆ. ಯಾಕೆ ಹೆದರ್ತಾರೆ? ಮನೆಯಲ್ಲಿ ಗಲಾಟೆ ಆಗ್ತದೆ. ಹೆಚ್ಚಿನವರು ಅದನ್ನೇ ಹೇಳ್ತಾರೆ. ರಾಮಾಯಣ ಓದಿದ್ರು ಮನೆಯಲ್ಲಿ ನಮಗೂ ರಾಮನಾಗೆ ಕಷ್ಟ ಬರ್ತದೆ ಅಂತ ಅವರು ಹೇಳ್ತಾರೆ. ಅದು ತಪ್ಪು. ಭಗವದ್ಗೀತೆ ನಮ್ಗೆಲ್ರಿಗೂ ಭಾರತೀಯ ಹಿಂದೂ ಸನಾತನ ಧರ್ಮವನ್ನು ಪ್ರತಿಪಾದಿಸುವಂತ, ನಮ್ಮನ್ನು ನಾವು ಯಾರು ಅಂತ ನಮ್ಗೆ ತಿಳಿಸುವಂತ ಸಾಕ್ಷಾತ್ ಭಗವಂತನ ಗೀತೆಯಾದ, ಭಗವಂತನ ಮುಖದಿಂದ ಬಂದಂತ ಆ ಗೀತೆಯು ಭೀಷ್ಮಾಚಾರ್ಯರು ಭಾಗವ ಮಹಾಭಾರತದಲ್ಲಿ ಕೊಟ್ಟಿದ್ದಾರೆ. ನಾವೆಲ್ಲರೂ ದಿನಾಲೂ ಬೆಳಿಗ್ಗೆ ಪಠಿಸುವಂತ ಒಂದು ಸ್ತೋತ್ರ ಇದೆ, ಯಾವುದು? ಸಹಸ್ರನಾಮ, ವಿಷ್ಣು ಸಹಸ್ರನಾಮ. ಅದು ಸಹ ಭಾಗವತದಲ್ಲಿ ಭೀಷ್ಮ ಮಹಾಭಾರತದಲ್ಲಿ ಹೇಳಿ ಅಂತ ತುಂಬಾ ಅನೇಕ ವಿದುರನ ಸ್ತುತಿ, ವ್ಯಾಧಗೀತೆ ಅಂತ ವ್ಯಾಧ ಧರ್ಮವ್ಯಾಧನು ಬರೆದ ತುಂಬಾ ಕೃತಿಗಳು ಮಹಾಭಾರತದಲ್ಲಿ ಇದೆ. ಅಂತ ಉತ್ತಮವಾದ ಗ್ರಂಥವನ್ನು ಮನೆಯಲ್ಲಿಟ್ಟು ನಮ್ಮ ಧರ್ಮದ ಬಗ್ಗೆ ತಿಳಿಯಬೇಕಾದ್ರೆ ಅದನ್ನು ಓದಬೇಕು. ಅದನ್ನು ಓದ್ತಾ ಇಲ್ಲ. ಓದಿದ್ರು ಅದು ಅರ್ಥ ಆಗುದಿಲ್ಲ, ಯಾಕಂದ್ರೆ ಸರಿಯಾದ ಗುರುಗಳು ಸಿಗ್ತಾ ಇಲ್ಲ.
ರಾಮಾಯಣ ಅಂತೂ ಕೆಲವರು ಮನೆಯಲ್ಲಿ ಇಡ್ಲಿಕ್ಕೆ ರಾಮ ಅಂತ ಹೇಳಲಿಕ್ಕೂ ಹೆದರ್ತಾರೆ ಕೆಲವರು. ಯಾಕಂದ್ರೆ ರಾಮ ಅಂತ ಹೇಳಿದ್ರೆ ನಾನು ಸ್ವ ಸ್ವತಃ ಈ ಕಿವಿಯಲ್ಲಿ ಕೇಳಿದ್ದೇನೆ, ಹೇಳ್ತಾರೆ ಅದು ರಾಮ ರಾಮನ ಭಕ್ತಿ ಮಾಡಿದ್ರೆ ರಾಮನಾಗೆ ನಮಗೂ ಕಷ್ಟ ಬರ್ತದೆ. ಮಹಾಭಾರತ ಓದಿದ್ರೆ ಅದರಿಂದ ಅವರ ಹಾಗೆ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ನಮಗೂ ಗಲಾಟೆ ಬರ್ತದೆ. ರಾಮ ಒಂದು ವೇಳೆ ನಾವು ರಾಮಾಯಣವನ್ನು ದಿನಾಲೂ ಮನೆಯಲ್ಲಿ ಓದ್ತಾ ಇದ್ರೆ ಹಿಂದೂ ಧರ್ಮದ ಈ ಪರಿಸ್ಥಿತಿ ಬರ್ತದೆ, ಇದರ ಡೌಟ್ ಇಲ್ಲ. ಯಾಕಂದ್ರೆ ರಾಮಾಯಣದಲ್ಲಿ ಅಣ್ಣ ತಮ್ಮಂದಿರ ಒಂದು ಪ್ರೀತಿ ಇದೆ, ಅನನ್ಯತೆ ಏನಿದೆ, ಭರತ ಮತ್ತು ರಾಮನ ಪ್ರೀತಿ ಹೇಗಿದೆ ನಾವು ಕೇಳ್ತಾ ಇದ್ದೇವೆ, ಅದು ರಾಮಾಯಣದಲ್ಲಿ ಇರುವುದಲ್ವಾ? ಹೌದಲ್ಲ? ಎಷ್ಟು ಸುಂದರವಾಗಿ ಅವರಲ್ಲಿ ಆ ಇದನ್ನು ಓದ್ತಾ ಇದ್ರೆ ಅಣ್ಣ ತಮ್ಮಂದಿರಲ್ಲಿ ಗಲಾಟೆ ಆಗ್ತಾ ಇಲ್ಲ. ಒಂದು ಮನೆ ಇದ್ದದ್ದು ಒಂದು ಮೂರು ಮಕ್ಕಳಿದ್ರೆ ಮೂರು ಮನೆ ಆಗ್ತಾ ಇದೆ, ಮೂರು ಆ ಎಂತ ಹೇಳ್ತಾರೆ ಚೂಲ ಅಡಿಗೆ ಮನೆ ಆಗ್ತಾ ಇರ್ತದೆ, ಒಂದರಲ್ಲಿ ಇರ್ತದೆ. ಎಷ್ಟು ಡಿವೋರ್ಸ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದರಲ್ಲಿ ಸೀತೆ ಮತ್ತು ಆ, ರಾಮನ ಪ್ರೀತಿ ಏನು, ಮಂಡೋದರಿ ಮತ್ತು ಭರತನ ಪ್ರೀತಿ ಏನು, ಎಷ್ಟು ಸುಂದರವಾಗಿ ವರ್ಣಿತವಾಗಿದೆ ಅದು. ಅದನ್ನು ಯಾರು ಓದ್ತಾ ಇಲ್ಲ. ಬಸ್ ನಮ್ಮ ಮನೆ ಮೈಂಡಲ್ಲಿ ಯಾರೋ ಒಂದು ತುಂಬಿಸಿ ಬಿಟ್ಟಿದ್ದಾರೆ, ಇದು ಇಟ್ಟರೆ ನಮ್ಮ ಮನೆಯಲ್ಲಿ ಸಮಸ್ಯೆ ಬರ್ತದೆ. ಆದ್ರೆ ಇಲ್ಲಿ ಐಶಿಕ ಕಾಮ್ಯ ಕರ್ಮಗಳನ್ನು ಎಲ್ಲ ಪ್ರತಿಪಾದಿಸ್ತಾ ಇಲ್ಲ ಭಾಗವತ. ನಾವು ಅದು ಇಟ್ಟರೆ ಕಷ್ಟ ಬರ್ತದೆ, ಇದು ಇಟ್ಟರೆ ಕಷ್ಟ ಬರ್ತದೆ ಅಲ್ವಾ, ಅದೆಲ್ಲ ಪ್ರತಿಪಾದಿಸಿದೆ. ಡೈರೆಕ್ಟ್ ಭಗವಂತನ ಭಕ್ತಿ ಸಿಗ್ತದೆ, ಅದಕ್ಕೆ ಭಾಗವತ ಒಂದೇ ಸಾಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರಿಂದ ಭಾಗವತವನ್ನು ರಚಿಸುವಾಗ ವೇದವ್ಯಾಸರಿಗೆ ಆ ಅದಕ್ಕಿಂತ ಮೊದಲು ತುಂಬಾ ಪುರಾಣಗಳನ್ನೆಲ್ಲ ರಚಿಸಿದ್ರು, ಹದಿನೇಳು ಪುರಾಣಗಳನ್ನು ರಚಿಸಿದ್ರು. ಅದರ ನಂತರ ಅವರಿಗೆ ಮನಸ್ಸಲ್ಲಿ ವೇದನೆ ಆಯಿತು, ನಾನು ಏನೋ ಒಂದು ಬಿಟ್ಟಿದ್ದೇನೆ, ಇದು ಸಹ ಸಾಕಾಗುದಿಲ್ಲ. ಯಾಕಂದ್ರೆ ಕಲಿಯುಗದಲ್ಲಿ ದುಷ್ಟ ದುಷ್ಟ ಬುದ್ಧಿಯವರು ಇರ್ತಾರೆ, ಅಂತ ಬುದ್ಧಿಯವರು ಇರ್ತಾರೆ, ಅವರಿಗೆ ಧರ್ಮಗ್ರಂಥ ಮೇಲೆ ಆಸಕ್ತಿ ಇಲ್ಲ. ಆಸಕ್ತಿ ಇದ್ರೂ ಅದರಲ್ಲಿ ಸ್ವಲ್ಪ ವಿಷಯವನ್ನು ನೋಡಿ ಆ ಇದೇ ನಮ್ಮನ್ನು ಉದ್ಧರಿಸುತ್ತಾರೆ ಅಂತ. ಯಾರಾದ್ರೂ ಒಂದು ಕಲ್ಲಿಗೆ ಕಲ್ಲಿಗೆ ಒಂದು ಕುಂಕುಮ ಹಾಕಿ ಅದಕ್ಕೆ ನಿಂಬೆ ಹೂವು ಇಟ್ಟು ಹೂವು ಇಟ್ಟರೆ ಒಬ್ಬ ಯಾರಾದ್ರೂ ಹೇಗೆ ಇಟ್ಟಿರ್ಬೋದು ಅನ್ನೋ ಒಂದು ಕಾರಣ. ಮರುದಿವಸ ಅದನ್ನು ನೋಡಿ ಇನ್ನೊಬ್ಬ ಅದನ್ನೇ ಇಡ್ತಾನೆ. ಅದು ಇಟ್ಟ ನಂತರ ಮತ್ತೆ ಅವನಿಗೆ ಆಕೆ ಆಗ್ತದೆ, ಆ ಇದು ಇಟ್ಟ ನಂತರ ನಂದು ಉದ್ಧಾರ ಆಯಿತು, ಉದ್ಧಾರ ಅಂದ್ರೆ ನನ್ನ ಕೆಲಸ ಆಯಿತು ಅಂತ ಶ್ರದ್ಧೆ ಇರ್ಬೋದು, ಒಳ್ಳೆದು. ಆದ್ರೆ ಅದೇ ಅಲ್ಲಿ ತಪ್ಪಲ್ವ, ಅದು ತಪ್ಪು ಆಚರಣೆ ಮಾಡ್ತಾ ಹೋಗ್ತಾರೆ. ಹಾಗೆ ಬರ್ತಾ ಬರ್ತಾ ನಮ್ಮ ಆಚರಣೆಗಳು ತಪ್ಪಿತಾ ತಪ್ತಾ ಹೋಗ್ತೇವೆ, ಏನೇನೋ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವು, ಎಲ್ಲಿಂದ ಎಲ್ಲಿಗೆ ಬರ್ತಾ ಇದ್ದೇವೆ. ಅದು ತಪ್ಪು ಆಚರಣೆಗಳಿಂದ ನಮ್ಮ ಧರ್ಮಕ್ಕೆ ಈ ಪರಿಸ್ಥಿತಿ ಬರ್ತಾ ಇದೆ, ಸರಿಯಾದ ದಾರಿ ನಮಗೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ವ್ಯಾಸದೇವರು ಆಗಲೇ ಆಲೋಚನೆ ಮಾಡ್ತಾ ಇದ್ರು, ಅಂದ್ರೆ ಈ ಸಂ ನಾನು ಇಷ್ಟೆಲ್ಲ ಬರೆದಿದ್ದೇನೆ, ಅದರಲ್ಲಿ ಕಾಮ್ಯ ಕರ್ಮಗಳು ಜಾಸ್ತಿ ಇದೆ. ಒಂದು ವೇಳೆ ಜನರು ಇದನ್ನು ಒಪ್ಕೊಂಡು ಹೋದ್ರೆ ಈ ಕಲಿಯುಗದ ಅಲ್ಪಾಯುಷ್ಯದಲ್ಲಿ ಮುಂದಕ್ಕೆ ಸಮಸ್ಯೆ ಬರಬಹುದು ಎಂದು ಅವರು ಆಲೋಚಿಸ್ತಾ ಇರುವಾಗ ನಾರದರು ಬರ್ತಾರೆ. ನಾರದರು ಬಂದವರಿಗೆ ಹೇಳ್ತಾರೆ, ಯಾಕೆ ನೀವು ಇಷ್ಟು ಸಂಕಷ್ಟದಲ್ಲಿದ್ದೀರಿ, ಯಾಕೆ ಇಷ್ಟು ಯೋಚನೆಯಲ್ಲಿದ್ದೀರಿ, ಶೋಕತಪ್ತರಾಗಿದ್ದೀರಿ ಅಂತ ಹೇಳಿದಾಗ ನಾರದರು ವ್ಯಾಸದೇವರು ಹೇಳ್ತಾರೆ, ನಾನು ಹೀಗೆ ಇಷ್ಟೆಲ್ಲ ಕಲಿಯುಗದ ಈ ಅಲ್ಪಾಯುಗಳಿಗೆ ನಾನು ಇಷ್ಟನ್ನೆಲ್ಲ ಕೊಟ್ಟಿದ್ದೇನೆ, ಆದರೆ ನನ್ನ ಮನಸ್ಸಲ್ಲಿ ಏನೋ ತೊಲಮಲ ಆಗ್ತಾ ಇದೆ, ನಾನು ಏನೋ ಮರೆತಿದ್ದೇನೆ, ಏನೋ ಬಿಟ್ಟಿದ್ದೇನೆ ಅಂತ. ಆಗ ನಾರದರು ಹೇಳ್ತಾರೆ, ವ್ಯಾಸದೇವರೇ, ನೀವು ಇಷ್ಟರ ತನಕ ಬರೆದಂತ ಏನು ಕೃತಿಗಳಿವೆ, ಗ್ರಂಥಗಳಿವೆ, ಅದೆಲ್ಲ ಕಾಗೆಗಳ ತೀರ್ಥ ಅಂತ. ಅಲ್ಲಿ ಉತ್ತಮವಾದಂಥ ಪರಮಹಂಸರಲ್ಲಿ ರಮಿ ರಮಿಸುವುದಿಲ್ಲ, ಅಲ್ಲಿ ಈ ಭೌತಿಕವಾದಿಗಳು ಮಾತ್ರ ಅದನ್ನು ಸ್ವೀಕರಿಸ್ತಾರೆ. ಯಾಕಂದ್ರೆ ಈಗ ನಾವು ಏನೋ ಪೂಜೆ ಮಾಡ್ತೇವೆ, ಇಲ್ಲಿ ನಮ್ಮ ಒಂದು ಕ್ವಶನ್ ಬರ್ತದೆ. ಇಲ್ಲಿ ಏನಂದ್ರೆ ಜನರಲ್ಲಿ ಒಂದು ದೊಡ್ಡ ಕನ್ಫ್ಯೂಸ್ ಇದೆ ಅಲ್ವಾ? ಯಾವುದು ಕನ್ಫ್ಯೂಸ್? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಶೂದ್ರ ಅಂತ ಹೇಳಿದ್ರೆ ಸಾಕು, ಅವರು ಒಮ್ಮೆಲೆ ಬಿಸಿ ರಕ್ತ ಆಗ್ತದೆ. ಈ ಈ ಸಮಯದಲ್ಲಿ ಶೂದ್ರ ಅಂತ ಹೇಳುವುದೇ ದೊಡ್ಡ ಒಂದು ಅಪರಾಧ ಆಗಿದೆ. ಉತ್ತರ ಭಾರತದಲ್ಲಿ ಶೂದ್ರ ಅಂತ ಹೇಳಿದ್ರೆ ಸಾಕು, ಯಾವುದೇ ಪಾಠ ಪ್ರವಚನದಲ್ಲಿ ಇಮಿಡಿಯೇಟ್ಲಿ ಅವರನ್ನು ಜೈಲಿಗೆ ಹಾಕ್ತಾರೆ. ಇತ್ತೀಚೆಗೆ ಒಂದು ದೊಡ್ಡ ಗಲಾಟೆ ಆಯ್ತು. ಶೂದ್ರ ಅಂದ್ರೆ ಅದು ಶಬ್ದಶಾಸ್ತ್ರದ್ದು, ಆದ್ರೆ ಅದನ್ನು ಒಂದು ವಿಕಾರ ರೂಪಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದಲ್ಲದೆ ಪೂಜೆಯನ್ನು ಯಾಕೆ ಬ್ರಾಹ್ಮಣರೇ ಮಾಡಬೇಕು, ಪೂಜೆಯನ್ನು ಯಾಕೆ ಉತ್ತಮ ಕುಲದವರೇ ಮಾಡಬೇಕು, ಜನಿವಾರ ಯಾಕೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರಿಗೆ ಮಾತ್ರ, ಬಾಕಿಯವರಿಗೆ ಜನಿವಾರ ಇಲ್ವಾ? ಇದೆಲ್ಲ ದೊಡ್ಡ ಪ್ರಶ್ನೆಗಳು ನಮಗೆ ಬರ್ತದೆ. ಇದು ಬರ್ತದೆ ಅಂತ ಮೊದಲೇ ಗೊತ್ತಿತ್ತು ಯಾರಿಗೆ? ವ್ಯಾಸರಿಗೆ. ಇಂಥ ಸಮಸ್ಯೆಗಳು ಮುಂದಕ್ಕೆ ಬರ್ತದೆ. ಯಾಕಂದ್ರೆ ಪ್ರಾಯೇನ ಅಲ್ಪಾಯುಷ್ಯ ಕಲವಸ್ಮಿನ್ ಯುಗೇ ಜನ, ಕಲಿಯುಗದಲ್ಲಿ ಪ್ರಾಯವು ಅಲ್ಪ, ಬುದ್ಧಿಯು ಅಲ್ಪ, ಮಂದ ಸುಮಂದ ಮಂದಮತಯೋ ಅಂತ ಹೇಳಿದೆ. ಮಂದಭಾಗ್ಯ ಉಪದ್ರತ ಪ್ರಾಯೇನ ಅಲ್ಪಾಯುಷ್ಯ ಸಭ್ಯ ಕಲವಸ್ಮಿನ್ ಯುಗೇ ಜನ ಮಂದಃ ಸುಮಂದಮತಯೋ ಮಂದಭಾಗ್ಯ ವಿಪದ್ರತ. ಅದರಿಂದ ಮಂದಭಾಗ್ಯ ಜನರು ಇದನ್ನೆಲ್ಲ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಂತ ಮಾಡುವುದು? ಅದಕ್ಕೆ ಅವರು ಹೇಳ್ತಾರೆ, ನಮ್ಗೆ ಸಹ ಕನ್ಫ್ಯೂಸ್ ಆಗ್ತದೆ ಇದೆಲ್ಲ ಯಾಕೆ ಯಾಕೆ ಇದೆಲ್ಲ ಭೌತಿಕ ಜಗತ್ತನ್ನು ನಡೆಸಲಿಕ್ಕೆ ನಾವೇನು ಹೋಮ ಇದೆ, ಹವನ ಇದೆ, ಪೂಜೆ ಇದೆ, ಇದನ್ನೆಲ್ಲ ಮಾಡ್ತಾ ಇರುವುದು ಅದಕ್ಕೆ. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಕೊಳಲಿ ಅಂತ ಇಟ್ಕೊಳ್ಳಿ, ಕೊಳಲಿಗೆ ಹೋಗ್ತೇವೆ, ಅಲ್ಲಿ ಹೋಗಿ ನಾವೇನು ಬೇಡ್ತೇವೆ? ವಿಶ್ವನಾಥರನ್ನೇ ಏನು ಬೇಡ್ತೇವೆ?
ನಮ್ಮ ಅಭಿಷ್ಟವನ್ನು
ಹಾ, ಅಭಿಷ್ಟವನ್ನು ಬಯಸ್ಬೇಕು. ನಮ್ಮ ಕೈ ಕಾಲಿಗೆ, ಹೆಚ್ಚಿನವರ ಕೈ ಕಾಲಿಗೆ ಸುಖ ಕೊಡಿ, ಆಯುಷ್ ಕೊಡಿ, ಆರೋಗ್ಯ. ಭಟ್ರು ಅದನ್ನೇ ಹೇಳುದು. ಪೂಜೆ ಮಾಡಿ ಪ್ರಸಾದ ಕೊಡುವಾಗ ಏನ್ ಹೇಳ್ತಾರೆ? ನಿಮ್ಮ ಮನೆಯಲ್ಲಿ ಹೇಳಿದ್ರು ದೀರ್ಘಾಯುಷ್ ಕೊಡಿ, ಸಂಪತ್ತು ಕೊಡಿ, ಮತ್ತೆ ಆಯು ಮಕ್ಕಳಿಗೆ ಆರೋಗ್ಯ ಕೊಡಿ, ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗಲಿ, ಲಕ್ಷ್ಮಿ ಆಗಮನ ಆಗಲಿ, ಇದನ್ನೆಲ್ಲ ಹೇಳ್ತಾರೆ. ಆದ್ರೆ ಇದು ಸರಿಯಾ ತಪ್ಪ? ಹೇಗೆ ತಪ್ಪು? ಹೇಗೆ ತಪ್ಪು?
ಅದು ದೇವರಿಗೆ ಗೊತ್ತುಂಟು, ಅದು ಗೊತ್ತುಂಟು ಏನ್ ಕೊಡ್ಬೇಕಂತ,
ಭಗವಂತನ ಹತ್ರ ನೀನೇನ್ ಬೇಕು ಅಂತ ಕೇಳಬೇಕು ಹೊರತು ಬೇರೆ ಏನು ಕೇಳಬಾರ್ದು.
ಹಾ?
ಏನ್ ಕೊಡ್ಬೇಕಂತ ದೇವರಿಗೆ ಗೊತ್ತುಂಟು.
ಭಗವಂತ ದೇವರಿಗೆ ದೇವರಿಗೆ ನಾವು ನಮ್ಮ ಮನಸ್ಸಿನಲ್ಲಿ ಬರುವಂತದ್ದು ನಾವು ದೇವರಲ್ಲಿ ಕೇಳ್ತೀವಿ. ದೇವರಿಗೆ ಗೊತ್ತಿದೆ ನಮ್ಗೆ ಏನ್ ಕೊಡ್ಬೇಕಂತ, ನಮ್ಗೆ ಏನ್ ಕೊಡ್ಬೇಕು, ಆದ್ರೂ ನಾವು ಕೇಳ್ತೀವಿ.
ಹಾ.
ದೇವರ ಕೇಳಿದ್ರೆ ಮಾತ್ರ
ಆದ್ರೆ ಅವರಲ್ಲಿ ಹೇಳ್ತಾ ಇದ್ದಾರಲ್ವಾ, ಯಾವುದು ಸಂಪತ್ತು ಕೊಡ್ಲಿ.
ಹೌದು, ಸಂಪತ್ತು ಅದೇ, ಅದು ತಪ್ಪು. ಸಂಪತ್ತು ಕೇಳುವುದು ತಪ್ಪು. ಆರೋಗ್ಯವನ್ನು
ಅಲ್ಲಿ ಹೇಳುವಾಗ ಅವ್ರು ಹೇಳ್ತಾರೆ, ಆದ್ರೆ ನಾವು ಕೇಳ್ತಾ ಇಲ್ಲ. ಏನಂದ್ರೆ ಅವರು ಸಂಪತ್ತು ಯಾವುದಕ್ಕೆ ಕೊಡಬೇಕು? ಸತ್ಕರ್ಮಗಳಿಗೆ ಯೂಸ್ ಮಾಡ್ಲಿಕ್ಕೆ, ಸತ್ಕರ್ಮಗಳಿಗೆ ಉಪಯೋಗ ಮಾಡ್ಲಿಕ್ಕೆ ಸಂಪತ್ತನ್ನು ಕೊಡಬೇಕು. ನಮ್ಮ ಭೋಗಕ್ಕೆ ಅಲ್ಲ ಸಂಪತ್ತು ಕೊಡುವುದು.
ಆರೋಗ್ಯ ಇದ್ರೆ ಸಂಪತ್ತು ಆಟೋಮೆಟಿಕ್ ಬರ್ತದೆ.
ಆರೋಗ್ಯ ಯಾಕೆ ಬೇಡ ಬೇಕು? ಈಗ ಸಂಪತ್ತಾಯ್ತು, ಸಂಪತ್ತನ್ನು ಈಗ ಸಂಪತ್ತು ಬೇರೆ ಬಂತು ನಮಗೆ, ಒಂದು ಕೋಟಿ ರೂಪಾಯಿ ಬಂತು ನಿಮ್ಗೆ. ಆ ಒಂದು ಕೋಟಿ ನಿಮ್ಗೆ ಸಿಕ್ಕಿದಾಗ ನೀವೇನ್ ಮಾಡ್ತೀರಿ?
ಅದು ಸಿಕ್ಕಿದಾಗ ಮತ್ತೆ ಯಾರು ನೆನಪು ಬರುವುದಿಲ್ಲ,
ಮತ್ತೆ ನಿಮ್ಗೆ
ಯಾರ್ದು ನೆನಪು ಬರೋದು? ಅದು ಕರೆಕ್ಟ್.
ನೆನಪು ಬರುವುದಿಲ್ಲ.
ಹಾ, ನೆನಪು ಬರುವುದಿಲ್ಲ ಯಾರ್ದು. ಒಂದು ಕೋಟಿ ಸಿಕ್ಕಿದ್ರೆ ಮೊದಲು ಅವ್ರು ಗಾಡಿ ಶೋರೂಮ್ಗೆ ಹೋಗುವ, ಒಂದು ಗಾಡಿ ಪಕ್ಕದ ಮನೆಯವ ಏನೋ ತಗೊಂಡಿದ್ದಾನೆ, ನಾವು ದತ್ತ ಗಾಡಿಯನ್ನು ತಗೊಳ್ಳುವ,
ಹೌದು, ಕೇಳಿದ್ರೆ ಹೌದೌದು, ಹೌದು. ಇಲ್ಲ, ಆಮೇಲೆ ಅದು ಮುಗಿಸುವುದು ಆಲೋಚನೆ ಮುಗಿಸ್ಲಿಕ್ಕೆ ಅದು ಸ್ವಲ್ಪ ದಾರಿ ಕೊಡ್ತಾರೆ ದೇವರು.
ಹಾ, ಅದು ಆಲೋಚನೆ ಆಗ್ತದೆ. ಹಾ, ಕೊಡ್ತಾರೆ, ದಾರಿ ಕೊಡ್ತಾರೆ. ಅದು ಮಾಯೆ, ಇದು ಮಾಯಾ ಜಗತ್ತು.
ದೇವರು
ಅದು ನಾವು ಆ ಹಣವನ್ನು ಭಗವಂತ ಕೊಟ್ಟದ್ದು ಯಾಕೆ?
ಒಳ್ಳೆ
ಒಳ್ಳೆ ಇದಕ್ಕೆ ಅಲ್ವಾ? ಆ ಒಳ್ಳೆಯ ಇದಕ್ಕೆ ಅಂದ್ರೆ ಅದನ್ನು ಒಳ್ಳೆಯ ಇದಕ್ಕೆ ಉಪಯೋಗ ಮಾಡಬೇಕು. ಪ್ರಕೃತಿಗೆ ಹಾನಿ ಮಾಡಬೇಡಿ, ಪ್ರಕೃತಿಯನ್ನು ಉಳಿಸುವವರಿಗೆ ದಾನ ಮಾಡಬೇಕು, ಧರ್ಮ ಮಾಡಬೇಕು, ಒಂದಷ್ಟು ಮರಗಳನ್ನು ನೆಡಬೇಕು, ಗೋ ಗೋವಿಗೆ ಉಪಕಾರ ಮಾಡಬೇಕು, ಸಾಧು ಸಂತರಿಗೆ ಉಪಕಾರ, ಇದರೆಲ್ಲ ಅದರಲ್ಲಿ ನಿಯಮ ಇದೆ. ಆದ್ರೆ ನಾವೇನು ಮಾಡ್ತೇವೆ? ಅದನ್ನು ಉಲ್ಟಾ ಇದರಲ್ಲಿ ಉಪಯೋಗ. ಸಂಪತ್ತು ಬಂದ್ರೆ ಸಾಕು, ಬಂಗಾರ, ಹೆಂಗಸರಿಗೆ ಒಂದು ಕೋಟಿ ಸಿಕ್ಕಿದ್ರೆ ಒಂದು ಲಾಟ್ರಿ ಹೊಡೆದ್ರೆ ಮತ್ತೆ ಅವರು ಸೀದಾ ಬಂಗಾರದ ಅಂಗಡಿಗೆ ಹೋಗ್ತಾರೆ. ಕೆಲವರು ಹೇಳ್ತಾರೆ, ನಾನು ಒಬ್ಬರ ಹತ್ರ ಕೇಳಿದೆ ಹೀಗೆ, ನೀವು ಯಾಕೆ ಬಂಗಾರದ ಮೇಲೆ ಆಸಕ್ತಿ? ಗಂಡ ಹೆಂಡತಿರ ಗಲಾಟೆ, ಅದರಲ್ಲಿ ಗಂಡನಿಗೆ ಅವರು ಅವ್ರು ಹೇ ಓಪನ್ ಹೇಳಿದ್ರು, ಇವರಿಗೆ ಎಷ್ಟು ಹೇಳಿದ್ರು ಕೇಳೋದು, ಹಣ ಬಂದ ಕೂಡಲೇ ಇವರಿಗೆ ಬಂಗಾರದ ಇದು ಸಿಗುವುದು, ಆದ್ದರಿಂದ ಲಾಸ್ ಅಂತ ಗಂಡ ಹೇಳುವುದು. ಹೆಂಡತಿ ಹೇಳುವುದು ನಾನೇನು ಲಾಸ್ ಮಾಡ್ತಾ ಇಲ್ಲ, ಅವರನ್ನು ನೋಡ್ತಾ ಹೇಳುವುದು, ಅವರು ಗಂಡನನ್ನು ನಾನೇನು ಲಾಸ್ ಮಾಡ್ತೇನೆ. ಆ ಬಂಗಾರ ಇದ್ದದಕ್ಕೆ ಮತ್ತೆ ಈಗ ನಾವು ಮೊದಲು ತಗೊಂಡಿದ್ದಕ್ಕೆ ಬಂಗಾರದ ರೇಟ್ ಜಾಸ್ತಿ ಆಯ್ತು, ಲಾಭ ಅಲ್ಲ.
ಅವ್ರು ಹೇಳ್ತಾರೆ. ಹಾಗೆ ಮುಂದಿನ ಆಲೋಚನೆ. ಹಾಗೆ ನಮ್ಗೆ ಹಣ ಬಂದ ಕೂಡಲೇ ನಾವು ಆ ರೀತಿಯಲ್ಲಿ ಹೋಗ್ತೇವೆ. ಆ ಬಂಗ್ ಸಂಪತ್ತು ಬರಲಿ ಅಂತ ಭಟ್ರು ಹೇಳಿದ್ರು, ಬರ್ತದೆ. ಕೊಡುವುದು ಬರದೇ ಇರುವುದು. ಲಕ್ಷ್ಮಿ ಯಾರು? ಲಕ್ಷ್ಮಿ ಯಾರು? ಯಾರ ಹೆಂಡತಿ?
ವಿಷ್ಣು.
ನಾರಾಯಣನ ಹೆಂಡತಿ ಅಲ್ವಾ? ಅದರಿಂದ ಆ ನಾರಾಯಣನ ಸೇವೆಗೆ ಉಪಯೋಗ ಮಾಡಿದ್ರೆ ಲಕ್ಷ್ಮಿಯನ್ನು ಲಕ್ಷ್ಮಿ ಬರ್ತಾಳೆ. ಅದು ನಮ್ಗೆ ಗೊತ್ತಿರಬೇಕು. ಆಯುಷ್ ಯಾಕೆ ಕೊಟ್ಟದ್ದು? ಆಯುಷ್ ಇನ್ನೊಂದು ಹೇಳ್ತಾರೆ, ಆಯುಷ್ ಕೊಡ್ಲಿ ಅಂತ.
ದೇವರ ಸೇವೆ.
ಆ ಆಯುಷ್ ಕೊಟ್ಟದ್ದೇ ಆ ದೇವರ ಸೇವೆಗೆ ಆರೋಗ್ಯ ಮತ್ತು ಆಯುಷ್ ಮತ್ತು ಆರೋಗ್ಯ ವೃದ್ಧಿ ಆಗಿ.
ದೇವರ ಸೇವೆ.
ಆರೋಗ್ಯ ಇದ್ರೆ ಅಲ್ವ ನಾವು ಭಗವಂತನ ಭಜನೆ ಭಕ್ತಿ ಇದನ್ನು ಮಾಡಬಹುದು, ಇಲ್ಲದ್ರೆ ಸಾಧ್ಯ ಇಲ್ಲ ನಮ್ಮ ಈ ಶರೀರದಲ್ಲಿ. ಒಂದಷ್ಟು ನಮ್ಮಲ್ಲಿ ರೋಗಗಳು ಇದ್ರೆ, ರೋಗ ಬಂದಿದ್ರು ಗೊತ್ತ ಗೊತ್ತಿರ್ಬೋದು ಕೆಲವರು, ಬಿ ಪಿ ಶುಗರ್ ಅದು ಇದೆಲ್ಲ ಬಂದ್ರೆ ಅಲ್ವಾ, ಆಗ ನಮ್ಗೆ ಕಷ್ಟ ಆಗ್ತದೆ. ದೇವರ ಭಜನೆ ತಪಸ್ಸು ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ. ಒಂದು ಉಪವಾಸ ಮಾಡುವ, ಏಕಾದಶಿ ವ್ರತ ಮಾಡುವ ಅಂತ ಹೇಳಿದ್ರೆ ಆಗುದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಏಕಾದಶಿ ದಿವಸ ಅಹೋರಾತ್ರಿ ಭಜನೆ ಮಾಡುವ ಅಂತ ಹೇಳಿದ್ರೆ ಆಗುದಿಲ್ಲ, ಕಷ್ಟ ಇದೆ, ಶರೀರದಲ್ಲಿ ರೋಗ ಇದೆ. ಆಯುಷ್ ಕೊಡ್ಬೇಕು ಯಾವುದಕ್ಕೆ? ನಾವು ಭಗವತ್ ಸೇವೆಗೆ ವಿನಃ ನಾವೇನು ಮಾಡ್ತೇವೆ? ಸ್ವಲ್ಪ ಉಸರಾದ್ರೆ ಸಾಕು. ಹದಿನೈದು ದಿವಸ ಅವರು ಮಾಂಸಾಹಾರ ಬಿಟ್ಟಿರ್ತಾರೆ, ಒಂದು ಊಟ, ಒಂದು ಹೊತ್ತು ಊಟ. ನಾನು ಸಹ ಇದರಲ್ಲಿ ನೋಡಿದ್ದೇನೆ ತುಂಬಾ ಜನ ಹದಿನೈದು ದಿವಸ ಸ್ವಲ್ಪ ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತ ಹೇಳಿದ್ರೆ ಒಂದು ಎಷ್ಟು ಹದಿನೈದು ದಿವಸ ತಿಂತಾರೆ, ಸ್ವಲ್ಪ ಸರಿ ಆಯ್ತಪ್ಪ ಆಸಿಡಿಟಿ ಎಲ್ಲ. ಮರು ದಿವಸ ಪುನಃ ಮುಟ್ಲಿಕ್ಕೆ ಶುರು ಮಾಡ್ತಾರೆ, ಅದು ಸರಿ ಆಯ್ತು ಪುನಃ ಮುಟ್ಲಿಕ್ಕೆ. ಇದು ಅದಕ್ಕೆ ಆಯುಷ್ಯ ಆರೋಗ್ಯ ಸಿಗುವುದು ಭಗವತ್ ಭಕ್ತಿಗೆ. ನಮ್ಗೆ ಶರೀರ ಪ್ರಾಪ್ತಿಯಾದದ್ದು ಭಗವತ್ ಭಕ್ತಿಗೆ. ಅದಕ್ಕೆ ನಮ್ಗೆ ಆಯುಷ್ ಮತ್ತು ಆರೋಗ್ಯ ಸಿಗಬೇಕು. ಇದರ ಅರ್ಥ ಇದೆ. ಆಯುಷ್, ಆರೋಗ್ಯ, ಸಂಪತ್ತು ಇದೆಲ್ಲ ವೃದ್ಧಿ ಆಗ್ಬೇಕು ಯಾಕೆ? ಭಗವಂತನ ಸೇವೆಗೆ ಉಪಯೋಗ ಮಾಡಲಿಕ್ಕೆ. ಆದ್ರೆ ನಾವು ಅದನ್ನು ಮಾಡ್ತಾ ಇದ್ದೇವೆ. ಅದನ್ನೇ ಇಲ್ಲಿ ಧರ್ಮಪ್ರೋಚಿತ ಕೈತವಕ್ರ ಅಂದ್ರೆ ಅಲ್ಲಿ ಏನು ಆ ಧರ್ಮದ ಕಾರ್ಯ ಇದೆ ಅದನ್ನು ಮಾಡ್ತಾ ಇಲ್ಲ ಕಲಿಯುಗದಲ್ಲಿ. ಅದು ಬೇರೆ ಪುರಾಣಗಳಲ್ಲಿ ಅದನ್ನೇ ಹೇಳಿದೆ. ಅದು ಮಾಡಿದ್ರೆ, ನೀವು ಈ ಪೂಜೆ ಮಾಡಿದ್ರೆ ಏನ್ ಸಿಗ್ತದೆ? ಆ ಲಕ್ಷ್ಮಿ ಸಿಗ್ತದೆ, ಹಣ ಬರ್ತದೆ. ಇದು ಪೂಜೆ ಮಾಡಿದ್ರೆ ಆ ದೋಷ ನಿವಾರಣೆ ಆಗ್ತದೆ, ಇದು ಪೂಜೆ ಮಾಡಿದ್ರೆ ಅದನ್ನೇ ಹೇಳ್ತಾರೆ. ಆದ್ರೆ ಯಾವುದರಲ್ಲಿ ಡೈರೆಕ್ಟ್ ಭಗವಂತನ ಭಕ್ತಿ ಮಾಡಿ ಅಂತ ಎಲ್ಲಿ ಹೇಳಿಲ್ಲ. ಅದನ್ನು ನಾರದರು ವ್ಯಾಸದೇವರಿಗೆ ಹೇಳ್ತಾರೆ, ನೀನು ಇಷ್ಟರ ತನಕ ಬರೆದದ್ದು ಎಲ್ಲ ಕಾಮ್ಯ ಕರ್ಮಗಳು, ಕಾಮ್ಯ ಕರ್ಮ ಅದು ಸಿಗ್ತದೆ, ಇದು ಸಿಗ್ತದೆ. ಅದರಿಂದ ಭಗವಂತನ ಭಕ್ತಿ ಮಾಡ್ಲಿಕ್ಕೆ ಕಷ್ಟ. ಯಾಕೆಂದ್ರೆ ಒಳ್ಳೆಯ ಆಯುಷ್, ಒಳ್ಳೆಯ ಆರೋಗ್ಯ ಸಿಕ್ಕಿದ್ರೆ ಜನ ಏನ್ ಮಾಡ್ತಾರೆ ಈಗ ಈ ಈ ಕಲಿಯುಗದಲ್ಲಿ ಮಿಸ್ಯೂಸ್ ಮಾಡ್ತಾರೆ. ಹಣ ಸಿಕ್ಕಿದ್ರೆ ಮಿಸ್ಯೂಸ್ ಮಾಡ್ತಾರೆ. ಅದರಿಂದ ಅದು ಸಿಗಬೇಕು. ಅದರ ಒಟ್ಟಿಗೆ ಭಗವಂತನ ಭಕ್ತಿ ಸಿಕ್ಕಿದ್ರೆ ಅದು ಸೋನೆ ಪೇ ಸುಹಾಗ ಅಂತ ಹೇಳ್ತಾರೆ. ಸೊ ಬಂಗಾರ ಸಿಕ್ಕಿದ ಕೂಡಲೇ ಅದು ಒಳ್ಳೆ ಖುಷಿ ಆಗ್ತದೆ, ಅಂದ್ರೆ ಇನ್ನೂ ಉತ್ತಮ. ಹಾಗೆ ಅದನ್ನು ಬರೆಯಲು ಅಂತ ನಾರದರಿಗೆ ಹೇಳ್ತಾರೆ. ಅದಕ್ಕೆ ಈ ಭಾಗವತದಲ್ಲಿ ಎರಡನೇ ಶ್ಲೋಕದಲ್ಲಿ ಇದನ್ನು ಹೇಳಿದೆ. ಈ ಗ್ರಂಥದಲ್ಲಿ, ಈ ಭಾಗವತದಲ್ಲಿ ಧರ್ಮ ಪ್ರೋಚಿತ ಕೈತವಂತರ, ಬಾಕಿ ಎಲ್ಲ ಧರ್ಮಗಳನ್ನು ಬದಿಗೆ. ಭಗವದ್ಗೀತೆಯಲ್ಲಿ ಭಗವಂತ ಕೊನೆಗೆ ಏನೇ ಗುಹ್ಯತ್ ಗುಹ್ಯತಮ ಅಂದ್ರೆ ಗುಹ್ಯಕ್ಕಿಂತ ಗುಹ್ಯವಾದಂತ ಆ ವಿಷಯವನ್ನು ನಾನು ನಿಮಗೆ ತೆಲ್ ತಿಳಿಸ್ತೇನೆ ಅಂತ ಅರ್ಜುನನಿಗೆ ಹೇಳ್ತಾನೆ. ಕೊನೆಗೆ ಭಗವದ್ಗೀತೆಯ ಕೊನೆಗೆ ಎಪ್ಪತ್ತು ಎಪ್ಪತ್ತ ಎಪ್ಪತ್ತರಿಂದ ಒಂದು ಎಪ್ಪತ್ತ ಐದು ಶ್ಲೋಕದ ಹದಿನೆಂಟನೇ ಅಧ್ಯಾಯ ತನಕ ಇದೆ. ಅಲ್ಲಿ ಕೊನೆಗೆ ಹೇಳ್ತಾನೆ. ಅದರ ನಂತರ ಭಗವಂತ ನಿಲ್ಲಿಸ್ತಾನೆ ಭಾಗವತವನ್ನು. ಯಥಾ ಇಚ್ಛಸಿ ತಥಾ ಕುರು, ನಿನಗೆ ಇಷ್ಟೆಲ್ಲ ಉಪದೇಶ ಮಾಡಿದ್ದೇನೆ, ನಿನಗೆ ನಿನಗೆ ಏನು ಅನಿಸ್ತದೆ ಹಾಗೆ ಮಾಡು, ಹೇಳುವುದನ್ನೆಲ್ಲ ಹೇಳಿ ಆಯ್ತು ಅಲ್ವಾ? ಹೇಳ್ತಾನೆ, ಸರ್ವಧರ್ಮನ್ ಪರಿತ್ಯಜ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಹೇಳ್ತಾನೆ ಅಲ್ಲಿ, ಸರ್ವಧರ್ಮವನ್ನು ಪರಿತ್ಯಜಿಸಿ ನನ್ನನ್ನೇ ಶರಣು ಬಾ, ನಿನ್ನನ್ನು ಎಲ್ಲಾ ಪಾಪಗಳಿಂದ ಮುಕ್ತನಾಗಿ ಮೋಕ್ಷವನ್ನು ಕೊಡ್ತೇನೆ ಅಂತ ಭಗವಂತ ಘಂಟಾಘೋಷವಾಗಿ ಹೇಳ್ತಾನೆ. ಬಹುಶಃ ಹೆಚ್ಚಿನವರಿಗೆ ಈ ಶ್ಲೋಕದ ಮರ್ಮ ಅರಿತಿಲ್ಲ, ಗೊತ್ತಾಗ್ತದೆ. ಅಷ್ಟು ಸುಲಭದಲ್ಲಿ ಯಾರಾದರೂ ಹೇಳ್ತಾರೆ. ಈಗ ಒಬ್ಬನಿಗೆ ಗಲ್ಲು ಶಿಕ್ಷೆ ಆಗಿದೆ ಅಲ್ವಾ, ಕೆಲವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ, ಕೆಲವರು ಜೈಲಲ್ಲಿ ಕೊಳೆಯುತ್ತಾ ಇದ್ದಾರೆ, ಒಂದು ಊಟಕ್ಕೂ ಗತಿ ಇಲ್ಲ, ತುಂಬಾ ಕಷ್ಟಗಳಿವೆ, ಕೆಲವರಿಗೆ ಕೈಕಾಲಿಲ್ಲ, ಕೆಲವರಿಗೆ ರೋಗ ಇದೆ, ಶರೀರ ಇಡೀ ರೋಗ ಇದೆ. ಅಂಥವರಿಗೆ ಈ ದೇಶದ ರಾಷ್ಟ್ರಪತಿ ಅವರು ಘಂಟಾಘೋಷವಾಗಿ ಹೇಳಿದರು, ಓಪನ್ ಸ್ಟೇಟ್ಮೆಂಟ್ ಕೊಟ್ಟರೆ ಪೇಪರಲ್ಲಿ, ಯಾರು ನನ್ನನ್ನು ಶರಣು ಬರ್ತಾರೆ ಅವರ ಮೃತ್ಯುದಂಡವನ್ನು ಕ್ಯಾನ್ಸಲ್ ಮಾಡ್ತೇನೆ ಅಲ್ವಾ, ಅವರಿಗೆ ಅಧಿಕಾರ ಇದೆ. ಯಾರು ಜೈಲಲ್ಲಿದ್ದಾರೆ, ಯಾವುದು ಪೂರ್ಣ ಜೀವಾವಧಿ ಶಿಕ್ಷೆಯನ್ನು ಮಾಡಿದವರನ್ನು ಬಿಡುಗಡೆಗೊಳಿಸ್ತೇವೆ, ಮತ್ತೆ ಬೇರೆ ಬೇರೆ ಶಿಕ್ಷೆಗಳನ್ನು ಅನುಭವಿಸುವವರು ಅವರನ್ನು ಬಿಡುಗಡೆಗೊಳಿಸ್ತೇವೆ, ಯಾರಿಗೆ ದೊಡ್ಡ ದೊಡ್ಡ ರೋಗಗಳಿವೆ ಅದನ್ನೆಲ್ಲ ಮುಕ್ತ ಮಾಡಿ ಪುನಃ ಹುಷಾರು ಮಾಡಿಸ್ತೇವೆ ಅವರನ್ನು, ಎಷ್ಟು ಶಕ್ತಿ ನನ್ನ ಹತ್ರ ಇದೆ, ಹೆದರಬೇಡ ಅಂತ ಹೇಳ್ತಾರೆ. ಹೇಳಿದ್ರೆ ಅವರು ಯಾರೆಲ್ಲ ಕೈ ಎತ್ತಬಹುದು? ಎಲ್ಲರೂ ಕೈ ಎತ್ತಾರೆ. ಅದರ ಒಟ್ಟಿಗೆ ಹತ್ತತ್ತು ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರೆ ಹಾಗೆ ಭಗವಂತ ಹೇಳ್ತಾನೆ, ಸರ್ವಧರ್ಮನ್ ಪರಿತ್ಯಜ, ಎಲ್ಲಾ ಧರ್ಮಗಳನ್ನು ಬಿಟ್ಟು. ಇಲ್ಲಿ ಧರ್ಮ ಅಂದ್ರೆ ಏನು? ಏನು ಯಾರಾದ್ರೂ ಉಪಯೋಗ ಹೇಳಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ ಅಲ್ಲ, ಧರ್ಮ ಅಂದ್ರೆ ಮತಗಳಲ್ಲ.
ಆಚಾರ.
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇದೆಲ್ಲ ಮತಗಳು. ಧರ್ಮ ಅಂದ್ರೆ ನಮ್ಮ ಧರ್ಮ ಯಾವುದು? ಶಾರೀರಿಕ ಧರ್ಮ, ಸ್ತ್ರೀ ಧರ್ಮ, ಪುರುಷ ಧರ್ಮ, ರಾಜಧರ್ಮ, ವರ್ಣಾಶ್ರಮ ಧರ್ಮ. ಈ ಧರ್ಮಗಳು ಇದೆಲ್ಲ ಇದಕ್ಕೆ ಧರ್ಮ ಅಂತ ಹೆಸರು. ಈ ಧರ್ಮಗಳನ್ನೆಲ್ಲ ತ್ಯಜಿಸುವಂತೆ ಹೇಳ್ತಾರೆ. ಸರ್ವಧರ್ಮನ್ ಪರಿತ್ಯಜ, ತ್ಯಜ ತ್ಯಜ ಮಾಡು, ಇದು ಮಾ ಬಿಟ್ಟು ಬಿಡು. ಮಾಮೇಕಂ ಶರಣವಜ, ನನ್ನ ಒಬ್ಬನನ್ನೇ ಶರಣುವ. ಇದು ಕರೆಂಟ್ ಹೋಗ್ತದೆ. ನನ್ನ ಒಬ್ಬನನ್ನೇ ಶರಣುವ. ಅಹಂ ತ್ವಾಂ ಸರ್ವ ಪಾಪೇಭ್ಯೋ, ನಾನು ನಿನ್ನನ್ನು ಎಲ್ಲಾ ಪಾಪಗಳಿಂದ ಮುಕ್ತ ಮಾಡಿಸ್ತೇನೆ. ಎಷ್ಟು ದೊಡ್ಡ ಅಲ್ವ? ನಾವು ಪಾಪದ ಇದರಲ್ಲಿ ಇದ್ದ ಕಾರಣ ಅಲ್ವ ಎಲ್ಲರೂ ಪ್ರತಿಯೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಕಷ್ಟಪಡ್ತಾ ಇದ್ದಾರೆ. ಮೃತ್ಯುದಂಡ ಎಲ್ಲರಿಗೆ ಸಿಗ್ತಾ ಇದೆ, ಹೌದಲ್ವ? ಯಾರೆಲ್ಲ ಸಾಯ್ಲಿಕ್ಕೆ ಇಲ್ಲ ಕೈ, ನಾನು ಸಾಯ್ಲಿಕ್ಕೆ ಇಲ್ಲ. ಯಾರ ಕೈ ಯಾರಾದ್ರೂ ಇದಿಲ್ವಾ? ಸಾಯುವುದಿಲ್ಲ. ಹ? ಎಲ್ಲರೂ ಸಾಯ್ತಾರೆ ಅಲ್ವಾ? ಮರಣ ಧರ್ಮ ಇದೆ, ಈ ಶರೀರಕ್ಕೆ ಧರ್ಮ ಇದೆ, ಅದು ಮರಣ ಬರ್ತದೆ. ಯಾರು ಪುನಃ ಜನ್ಮ ಎತ್ತುವುದಿಲ್ಲ ಅವ್ರ ಕೈ ಎತ್ತು.
ನಂಗಿಲ್ಲ.
<laughs>